ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ ನಿಮ್ಮ ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ರಾಜ್ಯದಲ್ಲಿರುವ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಹುದ್ದೆಗಳು ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಬೇಕು ನೀವು ಎಲ್ಲಿವರೆಗೂ ಪ್ರಾರಂಭಿಸಲ್ವೋ ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಬೇಕಾದ್ರೂ ಕೊಡ್ತೀವಿ ನಮ್ಮ ಬೇಡಿಕೆ ಈಡೇರಬೇಕು ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಾವು ಕೇಳ್ತಾ ಇರೋದು ನ್ಯಾಯ ಕೇಳ್ತಾ ಇದೀವಿ ನಿಮ್ಮ ಮನೆಯಿಂದ ಏನು ಕೇಳ್ತಾ ಇಲ್ಲ ನಾವು ಪೇ ಮಾಡ್ತಾ ಟ್ಯಾಕ್ಸ್ ಮನಿ ನಾವು ಪೇ ಮಾಡ್ತಾ ಇರೋ ಪೇ ಮಾಡಲಿ ನಿಮ್ಮ ಮನೆ ಮಠ ಮಾರ್ಬಿಟ್ಟು ನಮಗೆ ನೇಮಕಾತಿ ಮಾಡಿ ಅಂತ ಕೇಳ್ತಾ ಇಲ್ಲ ನಾವು ಪೇ ಮಾಡ್ತಾರೆ ಮನೆಯಿಂದ ನೀವು ನೇಮಕಾತಿ ಪ್ರಾರಂಭಿಸಿ ಆರು ವರ್ಷ ಆಗಿದೆ ಸ್ವಾಮಿ ಆರು ವರ್ಷ ಆಗಿದೆ ಯಾವುದು ನೇಮಕತಿ ಆಗಿಲ್ಲ ಕೂಡಲೇ ಆರು ವರ್ಷದಿಂದ ಇಂದ ಏನ್ ಆಗಿಲ್ಲ ನೀವು ಆರು ವರ್ಷ ವಯೋಮಿತಿ ಹೆಚ್ಚಿಸಿ ವಯೋಮಿತಿ ಹೆಚ್ಚಿಸಿ ಪ್ರತಿಯೊಂದು ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದ ಟೈಮ್ ಟು ಟೈಮ್ ಅಕ್ರೀಮೆಂಟ್ ಪ್ರಾರಂಭ ಮಾಡಿ ನೀವು ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ನಮ್ಮ ರಾಜ್ಯ ಬೇಡ ಆಗೋ ಬೇಡ ಇನ್ನೊಂದು ಬಾಂಗ್ಲಾದೇಶ್ ಆಗುತ್ತೇಡ ಇನ್ನೊಂದು ಶ್ರೀಲಂಕಾ ಆಗೋ ಬೇಡ ನಾವು ಪೇ ಮಾಡ್ತಾ ಇರೋದು ಟ್ಯಾಕ್ಸ್ ನಮ್ಮದು ನಾವು ಯಾವುದೇ ಕಾರಣಕ್ಕೂ ಹಾನಿ ಮಾಡಲ್ಲ ನಾವು ಮಾಡ್ತಾ ಇರೋದು ನಿಮ್ಮನ್ನ ಅಧಿಕಾರದಿಂದ ಕೆಳಗೆ ಇರ್ತೀವಿ ಹೊರತು